ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನ್ ಶಿಲ್ಪಾ. ಈಗ ಹೆಡ್ಲೈನ್ಸ್. ಸರ್ಕಾರಿ ಶಾಲೆ ಬಗ್ಗೆ ಮುತುವರ್ಜಿ ವಹಿಸಲು ಮಾಜಿ ಸಚಿವ ಹಾಗೂ ಶಾಸಕ HD Revanna ಸೂಚನೆ. ನೂತನ ಮನೆ ಕ್ಯೂರಿಂಗ್ಗೆ ನೀರನ್ನ ಹಾಕದಿರುವ ವಿಚಾರಕ್ಕೆ ಮಗನಿಂದ ತಂದೆಯ ಹತ್ಯೆ, ಮಗನ ಬಂಧನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಹೇಳಿಕೆ. ಮತ್ತು ದುರುದ್ದೇಶದಿಂದ ವ್ಯಕ್ತಿ ಹತ್ಯೆ, ಓರ್ವ ಆರೋಪಿಯ ಬಂಧನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಹೇಳಿಕೆ. ವಾರ್ತೆಗಳ ವಿವರ. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಾಜಿ ಸಚಿವ HD Revanna ಅಧ್ಯಕ್ಷತೆಯಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸರ್ಕಾರಿ ಶಾಲೆ ಬಗ್ಗೆ ಮುತುವರ್ಜಿ ವಹಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸರ್ಕಾರಿ ಶಾಲಾ ಆಸ್ತಿಪಾಸ್ತಿಗಳನ್ನು ಶಾಲೆಯ ಹೆಸರಿಗೆ ಮಂಜೂರು ಮಾಡಿಕೊಡಬೇಕು. ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕು. ಜೊತೆಗೆ ಶಾಲೆಗೆ ಸೇರಿದ ಜಾಗಗಳಲ್ಲಿ ಹೂತೋಟ, ಹಣ್ಣಿನ ಗಿಡಗಳನ್ನು ನೆಟ್ಟು ಪೋಷಿಸಬೇಕು. ಮಕ್ಕಳಿಗೆ ಉತ್ತಮ ಪರಿಸರ ಒದಗಿಸುವ ನಿಟ್ಟಿನಲ್ಲಿ ಏನೆಲ್ಲ ಅನುಕೂಲಗಳ ಅಗತ್ಯವಿದೆ ಅವುಗಳನ್ನೆಲ್ಲ ಮಾಡಬೇಕು. ತಾಲೂಕಿನ ವಿವಿಧೆಡೆ ಸಾರಿಗೆ ಬಸ್ಗಳ ಅಗತ್ಯವಿದೆ. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಅಗತ್ಯವಿರುವ ಕಡೆಗಳಲ್ಲಿ ಬಸ್ಗಳನ್ನು ಬಿಟ್ಟು ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸಬೇಕು. ಕ್ಷೇತ್ರದಲ್ಲಿ ರೈತರಿಗೆ ಅಗತ್ಯವಿರುವ ಕೃಷಿ ಹಾಗೂ ತೋಟಗಾರಿಕಾ ಸಾಮಗ್ರಿಗಳನ್ನು ಒದಗಿಸಿ ಇಲಾಖೆಗಳಿರುವ ಎಲ್ಲ ಸೌಲಭ್ಯವನ್ನು ಸಮರ್ಪಕವಾಗಿ ಒದಗಿಸಬೇಕೆಂದು ಸೂಚನೆ ನೀಡಿದರು. ಸಭೆಯಲ್ಲಿ ತಹಸೀಲ್ದಾರ್ ಶ್ವೇತಾ, ಇಒ ಗಿರೀಶ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ನೂತನ ಮನೆ ನಿರ್ಮಾಣದ ವೇಳೆ ಕ್ಯೂರಿಂಗ್ಗೆ ನೀರನ್ನ ಹಾಕಿಲ್ಲ ಎನ್ನುವ ಕಾರಣಕ್ಕೆ ಮಗನಾದ ಸುದೀಪ್ ಎಂಬುವನು ತನ್ನ ತಂದೆ ರವಿಯನ್ನ ಹತ್ಯೆ ಮಾಡಿರುವ ಪ್ರಕರಣದಲ್ಲಿ ತನಿಖೆ ವೇಳೆ ಮಗನನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಮಾಹಿತಿ ನೀಡಿದರು.
ದಿನಾಂಕ 2/2/2024 ಅವತ್ತು ನಮ್ಮ ASI ಅವರು ಗಸ್ತು ಅಲ್ಲಿ ಇರುವಾಗ ರೈಲ್ವೆ ಕ್ರಾಸಿಂಗ್ ಹತ್ತಿರದಲ್ಲಿ ಒಬ್ಬ ಶವ ಅಂತ ಬಿದ್ದಿರೋ ಬಗ್ಗೆ ಅವ್ರ ಮಾಹಿತಿಯನ್ನು ಬರುತ್ತದೆ. ಆ ಟೈಮಲ್ಲಿ ಅಲ್ಲಿ ಹೋಗಿ ಪರಿಶೀಲನೆ ಮಾಡುವಾಗ ಆ ಶವದಲ್ಲಿ ಸ್ವಲ್ಪ ಇಂಜುರೀಸ್ ಅನ್ನು ಕಂಡು ಬಂದಿರುತ್ತದೆ. ಅವ್ರ ತಲೆಯಲ್ಲಿ ಏಟಾಗಿರೋದು ಮತ್ತೆ ರಕ್ತ ಬಂದಿರೋದು. ಆ ಬಾಡಿ ಸಿಕ್ಕಾದ ಮೇಲೆ ಅವ್ರಿಗೆ ಕೊಲೆಯನ್ನು ಅವ್ರಿಗೆ ಅನುಮಾನ ಬಂದು ಅವ್ರ ಪ್ರಕರಣ ದಾಖಲುಪಡಿಸಿದ್ದಾರೆ. ಈ ಅವ್ರು ಕೊಟ್ಟಿರೋ ದೂರಿನ ಮೇಲೆ ಸೆಕ್ಷನ್ 302, 201 ಅಡಿನಲ್ಲಿ CR number 26/24 extension police station ಅಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಈ ಕೇಸನ್ನು ನಾವು ಮುಂದುವರಿಸುವಾಗ ಇದರಲ್ಲಿ ಮೃತಪಟ್ಟಿದವರು ಅರಸೀಕೆರೆ ಸೇರಿರುವ ಜಯಪ್ಪ ಅರಸೀಕೆರೆ ತಾಲೂಕು ಸೇರುವ ಜಯಪ್ಪ ಎಂಬುವರನ್ನು ನಮ್ಗೆ ತನಿಖೆಯಲ್ಲಿ ಕಂಡು ಬಂದಿರುತ್ತದೆ. ಇದನ್ನು ನಾವು ಮುಂದೆ ತನಿಖೆ ಮಾಡುವಾಗ ಅಣ್ಣಯ್ಯ ಅವರು ಸುಮಾರು 34 ವರ್ಷ, ಅವರು ಅರಸೀಕೆರೆ ತಾಲೂಕ್ನೆ, ಅವರು ಕೊಲೆ ಮಾಡಿದಾರಂತ ನಮ್ಗೆ ಮಾಹಿತಿಯನ್ನು ತನಿಖೆಯಲ್ಲಿ ಕಂಡು ಬಂದಾದ್ಮೇಲೆ ಅವರನ್ನು ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ನಾವು ಹಾಜರುಪಡಿಸಿದ್ದೀವಿ. ಈಗ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ. ಇವರು ಅಣ್ಣಯ್ಯ ಮತ್ತು ಪರಮೇಶ್ ಅವರಿಗೆ ಹಿಂದೆ ಕೆಲವೊಂದು ಟೈಮಲ್ಲಿ ಗಲಾಟೆ ಆಗ್ತಾ ಇತ್ತು. ಮತ್ತೆ 31ನೇ ತಾರೀಕು hassan ಬಂದಾಗ ಅವರಿಬ್ರು ಸೇರಿ ಒಂದು ವೈನ್ ಶಾಪ್ ಕುಡಿಯಕ್ಕೆ ಹೋಗ್ತಾರೆ. ಅದಾದ್ಮೇಲೆ ಯಾರು ಡಿಸೀಸ್ಡ್ ಇದ್ದಾರೋ ಅವರು ಒಂದು ಆಟೋ ಮಾಡಿಸಿ, ಯಾರು ಅಕ್ಯೂಸ್ಡ್ ಇದ್ದಾರೋ ಅವರಿಬ್ರು ರೈಲ್ವೆ ಟ್ರ್ಯಾಕ್ ಹತ್ರ ಹೋಗಿ ಕೂತ್ಕೊಂಡು ಕುಡಿತಾರೆ. ಕುಡಿಯೋ ಸಮಯದಲ್ಲಿ ಅವರಿಬ್ರಿಗೂ ಜಗಳ ಆಗುತ್ತೆ. ಜಗಳ ಆಗುವ ಸಮಯದಲ್ಲಿ ಅಣ್ಣ 34 ವರ್ಷ ಅಣ್ಣ ಯಾರಿದ್ದಾರೋ ಅವರೊಂದು ಕಲ್ಲನ್ನು ಎತ್ತಿ ಡಿಸೀಸ್ಗೆ ಕೊಲೆ ಮಾಡ್ತಾರೆ, ಜಯಪ್ಪ ಕೊಲೆ ಮಾಡ್ತಾರೆ. Because of head injuries Jayappa ಮೃತಪಡ್ತಾರೆ. ಜಯಪ್ಪ ಮತ್ತು ಅಣ್ಣಯ್ಯ ಅವರು ಬೇರೆ ಕೇಸಲ್ಲಿ, ಜಯಪ್ಪ ಅವರು ಒಂದು ಕೇಸಲ್ಲಿ ಅವರು ಕಂಪ್ಲೇಂಟ್ ಅಂತ ಇರ್ತಾರೆ. ಆ ವಿಷಯ ಮಾತಾಡುವಾಗ ಇಬ್ರು ಸಿಕ್ಕಿದ್ದಾರೆ ಹಾಸನಲ್ಲಿ. ಅದಾದ್ಮೇಲೆ ಇಬ್ರು ಸೇರಿ ಒಂದು ವೈನ್ ಶಾಪ್ ಹೋಗಿರ್ತಾರೆ. ಜಯನ ಮತ್ತು ಅಣ್ಣ ಏನಿದಾರೋ, ಡಿಸೀಸ್ ಮತ್ತು ಅಕ್ಯೂಸ್ಡ್ ಇದ್ದಾರೋ ಅವರು ಒಂದೇ ತಾಲೂಕ್ ಸೇರಿರೋರು, ಅಕ್ಕಪಕ್ಕ ಹಳ್ಳಿ ಸೇರಿರೋರು. ಈ ಹಿಂದೆ ಬೇರೆ ಒಂದು ಕೇಸಲ್ಲಿ ಜಯನ ಅವರು ವಿಟ್ನೆಸ್ ಮತ್ತು ಅಣ್ಣಯ್ಯ ಅವರವರು ಅಕ್ಯೂಸ್ಡ್ ಇದ್ರು. ಆ ವಿಷಯ ಬಗ್ಗೆ ಮಾತಾಡಕ್ಕೆ ಅವರಿಬ್ರು ಹೋಗಿದ್ದಾರೆ.
ಬಡಾವಣೆ ಠಾಣೆಯ ಎಎಸ್ಐ ಪರಮೇಶ್ ಅವರು ಸಿಬ್ಬಂದಿಗಳೊಂದಿಗೆ ಗಸ್ತಿನಲ್ಲಿದ್ದಾಗ ನಗರದ ಬುಸ್ತೇನಹಳ್ಳಿ ರೈಲ್ವೆ ಟ್ರ್ಯಾಕ್ ಹಾಗೂ ಬಿಜಿಎಸ್ ಲೇಔಟ್ ನಡುವಿನ ಸ್ಥಳದಲ್ಲಿ ಜಯಣ್ಣ ಎನ್ನುವ ಮೃತದೇಹ ದೊರಕಿದ್ದು, ವರದಿ ಆಧಾರದ ಮೇಲೆ ಪ್ರಕರಣವನ್ನು ದಾಖಲಿಸಿ ತನಿಖೆ ಕೈಗೊಂಡು ಆರೋಪಿ ಅಣ್ಣಯ್ಯ ಎಂಬುವನನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ತಿಳಿಸಿದರು.
ದಿನಾಂಕ 1/2/2024 ರೇಣುಕಾ ಎಂಬುವರು ಕೊಟ್ಟಿರೋ ಮಾಹಿತಿ ಮೇರೆಗೆ ಅವರು ತಮ್ಮ ಅಣ್ಣ ಆದ ರವಿ ಅವರು ಕೊಲೆ ಆಗಿದ್ದಾರೆ ಅಂತ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅವ್ರದ್ದು ದೂರಿನ ಪ್ರಕಾರ ಕೊಲೆ ಮಾಡಿರೋದು ಸುದೀಪ್, ರವಿ ಅವ್ರ ಮಗನಾದ ಸುದೀಪ್ ಮತ್ತೆ ಹೆಂಡತಿಯಾದ ಮೀನಾಕ್ಷಿ ಅವರು ಕೊಲೆ ಮಾಡಿದಾರ ಅಂತ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಇದ ಅವ್ರು ಕೊಟ್ಟಿರುವ ಮಾಹಿತಿ ಮೇರೆಗೆ ನಾವು ದೂರನ್ನು ದಾಖಲೆಪಡಿಸಿದ್ವಿ, ತನಿಖೆಯನ್ನು ಮುಂದುವರಿಸಿದ್ವಿ. ಈ ತನಿಖೆಯಲ್ಲಿ ನಮ್ ಕಂಡು ಬಂದಿರೋದು ಸುಮಾರು 31ನೇ ತಾರೀಕು ರಾತ್ರಿ ರವಿ ಮತ್ತು ಸುದೀಪ್ ಅವರಿಗೆ ಮನೆ ಕ್ಯೂರಿಂಗ್ ವಿಚಾರದಲ್ಲಿ ಗಲಾಟೆ ಆಗುತ್ತೆ. ಆ ಸಮಯದಲ್ಲಿ ಸುದೀಪ್ ಅವರು, ರವಿ ಮಗ ಸುದೀಪ್ ಅವರು ರವಿಗೆ ಹೊಡೆದಿರ್ತಾರೆ. ಆ ಹೊಡೆದಾದ ಮೇಲೆ ಅವ್ರಿಗೆ ಸ್ವಲ್ಪ ಇಂಜುರೀಸ್ ಆಗಿರ್ತದೆ, ಬಟ್ ಅವಾಗ ಏನು ಆಗಿರಲ್ಲ. ಮಾರನೇ ದಿನ ಬೆಳಿಗ್ಗೆ ಸುಮಾರು 1/2/2024 ಆಗುತ್ತೆ. ಬೆಳಿಗ್ಗೆ ಸುಮಾರು ಒಂದು 7:30ರಿಂದ 8:30 ಟೈಮಲ್ಲಿ ಸಮಯದಲ್ಲಿ ಪಕ್ಕದ ಮನೆಗೆ ಹೋಗಿ ನೀರು ಕುಡಿಯ ಕೇಳ್ತಾರೆ. ನೀರ್ ತಗೊಳ್ಳುವಾಗ ರವಿ ಅವರು ಕುಸಿದು ಬಿಡ್ತಾರೆ. ಅವಾಗ ಅವ್ರು ಮೃತಪಡ್ತಾರೆ ಅಂತ ಗೊತ್ತಾಗುತ್ತೆ ಮತ್ತೆ ಹಾಸ್ಪಿಟಲ್ ಶಿಫ್ಟ್ ಮಾಡ್ತಾರೆ. ಈ ತನಿಖೆಯನ್ನು ಮುಂದುವರಿಸಿ ಸುದೀಪ್ ಅವರು ಅವ್ರ ತಂದೆಯನ್ನು ಕೆಲವೊಂದು ರಾಡ್ ಮತ್ತೆ ಕಬ್ಬಿಣ ರಾಡ್ ಅಲ್ಲಿ ಹೊಡೆದಿದ್ದಾರೆ ಅಂತ ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಾದ್ಮೇಲೆ ನಾವು ಅವ್ರ ದಸ್ತಗಿರಿಯನ್ನು ಮಾಡಿ ನಾವು ತನಿಖೆಯನ್ನು ಮುಂದುವರಿಸಿದೀವಿ. ಇದರಲ್ಲಿ ಕಂಪ್ಲೇಂಟ್ ಪ್ರಕಾರ ಅವ್ರದ್ದು ವೈಫ್ ಪಾತ್ರ ಇದೆ, ಮೀನಾಕ್ಷಿ ಅವ್ರದ್ದು ಪಾತ್ರ ಇದೆ ಅಂತ ಅವರು ದೂರನ್ನು ನೀಡಿರ್ತಾರೆ. ಬಟ್ ಇದ್ರ ಮೇಲೆ ನಾವು ತನಿಖೆಯನ್ನು ಮಾಡ್ತಾ ಇದೀವಿ. ಹೊಸ ಮನೆ ಮಾಡೋ ವಿಚಾರದಲ್ಲಿ, ಕ್ಯೂರಿಂಗ್ ಮಾಡೋ ವಿಚಾರದಲ್ಲಿ ಗಲಾಟೆ ಆಗಿದೆ ಅಪ್ಪ ಮತ್ತೆ ಮಗ. ನಮ್ಗಿರೋ ಮಾಹಿತಿ ಪ್ರಕಾರ ತಂದೆ ಮತ್ತೆ ಮಗ ಅವರಿಗೆ ಅವಾಗ ಅವಾಗ ಕುಡ್ಕೊಂಡು ಬಂದಾದ್ಮೇಲೆ ಮನೆಯಲ್ಲಿ ಜಗಳ ಮಾಡ್ತಾ ಇದ್ರು ಅಂತ ನಮ್ಮ ಮಾಹಿತಿ ಬಂದಿದೆ. ಬಟ್ ಯಾವುದೇ ರೀತಿ ದೂರನ್ನು ಪೊಲೀಸ್ ಸ್ಟೇಷನ್ಗೆ ಯಾವುದೇ ರೀತಿ ದೂರನ್ನು ಈ ಹಿಂದೆ ಈ ಕೇಸ್ ಬಗ್ಗೆ ಇಲ್ಲ ಹಿಂದೆ ನಡೆದ ಘಟನೆ ಬಗ್ಗೆ ಯಾವುದೇ ರೀತಿ ದೂರನ್ನು ದಾಖಲಾಗಿರಲಿಲ್ಲ.
ರೈತರ ಹಿತಕ್ಕಾಗಿ ಮತ್ತು ಸಾರ್ವಜನಿಕರ ಹಿತಕ್ಕಾಗಿ ತಾಲೂಕು ಕಚೇರಿಯ ಎಲ್ಲ ದಾಖಲಾತಿಗಳನ್ನು ಕಂಪ್ಯೂಟರೀಕರಣ ಮಾಡಲಾಗುತ್ತಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿ, ರಾಜ್ಯ ಸರ್ಕಾರ ಆದೇಶದ ಅನ್ವಯ ರೈತರ ಮತ್ತು ಸಾರ್ವಜನಿಕರ ಹಿತ ಕಾಪಾಡುವ ಸಲುವಾಗಿ ಕಂದಾಯ ಇಲಾಖೆಯಲ್ಲಿರುವಂತಹ ಎಲ್ಲ ದಾಖಲಾತಿಗಳನ್ನು ಕಂಪ್ಯೂಟರೀಕರಣ ಮಾಡುವ ಗುರಿಯನ್ನು ಹೊಂದಿದೆ. ಸುಮಾರು 25 ಲಕ್ಷಕ್ಕೂ ಅಧಿಕ ಪುಟಗಳಿರುವ ದಾಖಲಾತಿಗಳನ್ನು ಕಂಪ್ಯೂಟರೀಕರಣ ಮಾಡಲು ಮುಂದಾಗಿದ್ದಾರೆ. ಸುಮಾರು 100 ದಿನಗಳ ಕಾಲಾವಕಾಶವನ್ನು ಕೂಡ ನೀಡಲಾಗಿದೆ. ಇದರ ಮೂಲ ಉದ್ದೇಶ ತಾಲೂಕು ಕಚೇರಿಗಳಲ್ಲಿ ಸಾರ್ವಜನಿಕರು ನೀಡಿದಂತಹ ದಾಖಲಾತಿಗಳಾಗಲಿ ಮತ್ತು ಕೆಲ ದಾಖಲಾತಿಗಳು ನಶಿಸಿ ಹೋಗುತ್ತಿವೆ ಎಂಬ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ ಈ ಚಿಂತನೆಯನ್ನು ನಡೆಸಿದೆ. ಇದರಲ್ಲಿ ಯಾವುದೇ ದಾಖಲಾತಿಗಳು ಬೇಕಾದರೂ ಇಂಥ ದಾಖಲಾತಿಗಳು ಇಂಥ ಕಡತದಲ್ಲಿವೆ ಎಂಬ ಕಂಪ್ಯೂಟರ್ನಲ್ಲಿ ವೀಕ್ಷಣೆ ಮಾಡಿ ನಂತರ ಕಂಪ್ಯೂಟರಿನ ಮೂಲಕ ನಕಲನ್ನು ಪಡೆದುಕೊಳ್ಳಲು ಸಹಕಾರಿಯಾಗುತ್ತದೆ ಎಂದರು.
ಇವತ್ತು ನಮ್ಮ ತಾಲೂಕಿನಲ್ಲಿ 67,688 ಕಡತಗಳು ಅದನ್ನು ಪರ್ಮನೆಂಟಾಗಿ ಕಂಪ್ಯೂಟರ್ನಲ್ಲಿ ಸ್ಟೋರ್ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನೀಡಿದೆ. ಇದು ಭೂಮಿ ಇರೋ ತನಕ ಕೂಡ ಇದು ಶಾಶ್ವತವಾಗಿರ್ತಕ್ಕಂಥ ಒಂದು ಎ ವರ್ಗದಲ್ಲಿ ಇದನ್ನು ಸ್ಟೋರ್ ಮಾಡುವಂಥದ್ದು. ಬಿ ವರ್ಗದಲ್ಲಿ 47,382, ಅದು ಒಬ್ಬ ಅಧಿಕಾರಿ 30 ವರ್ಷ ಸೇವೆ ಅವಕಾಶ ಇದ್ದರೆ ಆ ಅವಧಿನಲ್ಲಿ ಅದು 30 ವರ್ಷ ಸ್ಟೋರ್ ಆಗುತ್ತೆ. ತದನಂತರ ಸರ್ಕಾರದ ಸೂಚನೆ ಮೇರೆಗೆ ಅದು ಬದಲಾವಣೆಗಳಾಗುವಂಥದ್ದು ಅವಕಾಶ. ಸಿ ವರ್ಗದಲ್ಲಿ 43,333, ಡಿ ವರ್ಗದಲ್ಲಿ 33,760, ಇ ವರ್ಗದಲ್ಲಿ 31,335. ಇದು ಆಯಾ ವರ್ಷಗಳಲ್ಲಿ ಆಗುವಂಥ ಅವಕಾಶ. ಇವತ್ತು ನಿಜವಾಗ್ಲೂ ಕೂಡ ಇದು ರೈತರಿಗೆ, ಎಲ್ಲ ಬಡವರ್ಗದ ಜನರಿಗೆ, ನಾಗರಿಕ ಬಂಧುಗಳಿಗೆ ಒಂದು ವಿಶೇಷವಾದಂಥ ಒಂದು ಉತ್ತಮವಾದಂಥ ಒಂದು ಸೇವೆಗೆ ಹತ್ತಿರವಾದಂಥ ಒಂದು ಅವಕಾಶ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದೆ. ಏಕೆಂದರೆ ರೆಕಾರ್ಡ್ ರೂಮ್ಗಳ ಹತ್ರ ಜನರು ಬಹುಶಃ ಅವರು ಪಡುವಂಥ ಕಷ್ಟ ನೋಡಿದಾಗ ನಮಗೂ ಕೂಡ ನೋವಾಗ್ತದೆ. ಆ ಒಂದು ದೃಷ್ಟಿನಲ್ಲಿ ಕರ್ನಾಟಕ ಘನ ಸರ್ಕಾರ ಇವತ್ತು ಜಿಲ್ಲೆಗೆ ಒಂದು ತಾಲೂಕನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಚನ್ನರಾಯಪಟ್ಟಣ ತಾಲೂಕು ಆಯ್ಕೆಯಾಗಿದೆ. ವಿಶೇಷವಾಗಿ ಮೊದಲಿಂದಲೂ ಕೂಡ ರೆಕಾರ್ಡ್ಸ್ ಮೇಂಟೆನೆನ್ಸ್ನಲ್ಲಿ ಈ ಜಿಲ್ಲೆನಲ್ಲೇ ನಮ್ಮ ತಾಲೂಕು ಬಹುಶಃ ಪ್ರಥಮ ಸ್ಥಾನವನ್ನು ಮೊದಲಿಂದಲೂ ಕೂಡ ಗಳಿಸಿ, ಇದು ಪ್ರಥಮ ಹಂತದಲ್ಲಿ ವರಪ್ರಸಾದ್ ರೆಡ್ಡಿಯವರು ರೆಕಾರ್ಡ್ ಬಗ್ಗೆ ಒಂಚೂರು ಆದ್ಯತೆಯನ್ನು ಕೊಟ್ಟು ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ. ಈ ಸಂದರ್ಭದಲ್ಲಿ ಗೋವಿಂದರಾಜ್ ಅವರು ಕೂಡ ಮಾನ್ಯ DC ಅವರ ಸಲಹೆ ಮತ್ತು ನಮ್ಮೆಲ್ಲರ ಸೂಚನೆ ಮೇರೆಗೆ ಒಂದು ಉತ್ತಮವಾದಂಥ ರೀತಿಯಲ್ಲಿ ಜನರಿಗೆ ಅವಕಾಶ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಅವಕಾಶ ಆಗಿದೆ. ಇದು 100 ದಿನಗಳಲ್ಲಿ ಸುಮಾರು 10 ಜನ ಡೇಟಾ ಆಪರೇಟರ್ಸು ಇಲ್ಲಿ ಕಂಪ್ಲೀಟ್ ಇರ್ತಕ್ಕಂಥ ರೆಕಾರ್ಡ್ಸನ್ನು ಸ್ಕ್ಯಾನಿಂಗ್ ಮಾಡಿ ಕಂಪ್ಯೂಟರ್ ಡಿಜಿಟಲೀಕರಣ ಮಾಡೋದ್ರ ಮೂಲಕ ಒಂದು ಸೂಕ್ತವಾದಂಥ ಹೈಟೆಕ್ ವ್ಯವಸ್ಥೆಗೆ ಇದೊಂದು ಶಕ್ತಿ ತುಂಬುವಂತಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಏಕೆಂದರೆ ಇದಾದ ಮೇಲೆ ಮೊದಲನೇ ಹಂತದಲ್ಲಿ ಇದಾಗೋದ್ರಿಂದ ಜನರು ಕಷ್ಟಪಡುವಂಥದ್ದಿಲ್ಲ, ಕ್ಯೂ ನಿಂತ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸತ್ಯಭಾಮ, ಅಪರ ಜಿಲ್ಲಾಧಿಕಾರಿ ಶಾಂತಕುಮಾರಿ, ತಾಲೂಕು ದಂಡಾಧಿಕಾರಿ ಗೋವಿಂದರಾಜ್ ಹಾಜರಿದ್ದರು. ಪರಿಸರ ರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದು ವಲಯ ಅರಣ್ಯ ಅಧಿಕಾರಿ ವಿನಯ್ ಕುಮಾರ್ ಹೇಳಿದರು. ತಾಲೂಕು ಅರಣ್ಯ ಇಲಾಖೆಯ ಹಾಗೂ ಅರೆಹಳ್ಳಿ ವಿಭಾಗದ ವತಿಯಿಂದ ಒಂದು ದಿನದ ಚಿಣ್ಣರ ವನದರ್ಶನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಯುವಜನಾಂಗಕ್ಕೆ ಅದರಲ್ಲೂ ಬಹುಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಪ್ರಕೃತಿಯ ಸಂರಕ್ಷಣೆ ಹಾಗೂ ವನ್ಯಜೀವಿಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನಾಗರಹೊಳೆ ಪ್ರವಾಸ ಅಧ್ಯಯನಕ್ಕಾಗಿ ಪ್ರವಾಸವನ್ನು ಆಯೋಜಿಸಿದ್ದು, ಇದರ ಉದ್ದೇಶ ಒಟ್ಟು ಅರೆಹಳ್ಳಿ ವಿಭಾಗದ 4 ಸರ್ಕಾರಿ ಶಾಲೆಗಳನ್ನು ಗುರುತು ಮಾಡಿ ಚಿಣ್ಣರವನ ಎಂಬ ಪ್ರವಾಸದಲ್ಲಿ ವನ್ಯಜೀವಿಗಳು ಹಾಗೂ ಪ್ರಕೃತಿ ಬಗ್ಗೆ ಮಾಹಿತಿ ನೀಡುವ ಜೊತೆಗೆ ಅವರಲ್ಲಿ ಇರುವ ಕಾಡು ಪ್ರಾಣಿಗಳಿಂದ ಉಂಟಾಗುವ ಭಯ ಹಾಗೂ ಕಾಡುಗಳನ್ನು ರಕ್ಷಿಸುವ ಉದ್ದೇಶದಿಂದ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗುತ್ತಿದೆ ಎಂದರು.
ಈ ದಿನ ಬೇಲೂರು ಅರಣ್ಯ ಇಲಾಖೆ ವತಿಯಿಂದ ಅರಹಳ್ಳಿ ಶಾಲೆಯ ಮಕ್ಕಳನ್ನ ನಾವು ಈ ದಿನ ನಾಗರಹೊಳೆ ರಕ್ಷಿತ ಅರಣ್ಯ ಪ್ರದೇಶಕ್ಕೆ ಚಿಣ್ಣರವನ ದರ್ಶನ ಅನ್ನೋ ಒಂದು ಇದರಲ್ಲಿ ಸ್ಕೀಮಲ್ಲಿ ಮಕ್ಕಳನ್ನ ಕಾಡು ಮತ್ತು ಕಾಡು ಪ್ರಾಣಿಗಳನ್ನ ತೋರಿಸುವ ಸಲುವಾಗಿ ಮಕ್ಕಳನ್ನ ಇವತ್ತು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನಕ್ಕೆ ಕರ್ಕೊಂಡು ಉದ್ದೇಶ ಮಕ್ಕಳಲ್ಲಿ ಕಾಡಿನ ಬಗ್ಗೆ ಮತ್ತು ಕಾಡಿನ ಪ್ರಾಣಿ ಪ್ರಕೃತಿ ಬಗ್ಗೆ ಒಂದು ಅರಿವು ಮೂಡಿಸೋ ಒಂದು ಉದ್ದೇಶ ಇದೆ.
ಈ ಸಂದರ್ಭದಲ್ಲಿ ಉಪವಲಯ ಅರಣ್ಯಾಧಿಕಾರಿ ಅರ್ಜುನ್, ಸುಭಾಷ್ ಕುಮಾರ್, ಕುಮಾರಸ್ವಾಮಿ, ವೇದರಾಜ್ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. ಈಗ ಜಾಹೀರಾತು.
The joy of jewellery shopping.
Biggest joy of jewellery shopping is here.
Joy Alukkas ಅರ್ಪಿಸುತ್ತಿದೆ ವರ್ಷದ ಅತಿ ದೊಡ್ಡ ಆಭರಣಗಳ ಹಬ್ಬ.
ಎಲ್ಲ ಆಭರಣಗಳ ಮೇಕಿಂಗ್ ಚಾರ್ಜಸ್ನಲ್ಲಿ 50% ಕಡಿತ.
ಬಂಗಾರ, ವಜ್ರ, ಪೋಲ್ಕಿ, ಪ್ರೆಷಸ್ ಸ್ಟೋನ್ಸ್ ಮತ್ತು ಬೆಳ್ಳಿಯಲ್ಲಿ ಅತಿ ದೊಡ್ಡ ಹಾಗೂ ಅತ್ಯುತ್ತಮ ಆಯ್ಕೆ ಪಡೆಯಿರಿ. ಇದು ಆಭರಣಗಳ ಶಾಪಿಂಗ್ನಲ್ಲಿ ನಿಜವಾದ ಜಾಯ್.
ಈ ಕೊಡುಗೆ ವಿಶೇಷವಾಗಿ ಜಾಯ್ ಆಲುಕಾಸ್ನ ಶೋರೂಮ್ಗಳಲ್ಲಿ ಮಾತ್ರ.
Joy Alukkas, world's favorite jeweler.
Ooh, yes, Lord. Hobby, we gone. That's it. Stay low. I feel, yes, Lord. Hobby,
Bhima jewellers fabulous Feb ಕೊಡುಗೆಗಳು ಫೆಬ್ರವರಿ 2ರಿಂದ 29ರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ 70% ವರೆಗಿನ ರಿಯಾಯಿತಿ ಮತ್ತು ವಜ್ರದ ಖರೀದಿಯ ಮೇಲೆ ₹7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಪ್ರತಿ ಕ್ಯಾರೆಟ್. ಜೊತೆಗೆ 3 ಲಕ್ಷ ಮೌಲ್ಯದವರೆಗೆ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಅಷ್ಟೇ ಅಲ್ಲ, ಪ್ರತಿ ಗ್ರಾಂ ಹಳೆ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ ₹100 ಪಡೆಯಿರಿ. ನಮ್ಮ ಎಲ್ಲ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳ ಅನ್ವಯ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ಹಾಸನಾಂಬ ಕಾರ್ ಡೆಕೋರ್ ಇದೇ ಫೆಬ್ರವರಿ 10ರಂದು ಅದ್ದೂರಿ ಪ್ರಾರಂಭೋತ್ಸವ. ಪ್ರಾರಂಭೋತ್ಸವದ ಪ್ರಯುಕ್ತ ಲಕ್ಕಿ ಡ್ರಾ ಮೂಲಕ ಮೂವರು ಅದೃಷ್ಟಶಾಲಿಗಳನ್ನ ಆಯ್ಕೆ ಮಾಡಲಾಗುವುದು. ಆಯ್ಕೆಯಾದ ಮೊದಲನೆಯ ಅದೃಷ್ಟಶಾಲಿಗೆ 30,000 ರೂಪಾಯಿ ಬೆಲೆ ಬಾಳುವ ಕಾರ್ ಆಕ್ಸೆಸರೀಸ್ಗಳಾದ Honor Sports Android system, reverse camera, floor mat, wheel cap, door visor, wiper blade, LED bulb, door guard, cooling paper, Android frame, fitting charge ಉಚಿತ. ಎರಡನೆಯ ಅದೃಷ್ಟಶಾಲಿಗೆ 15,000 ರೂಪಾಯಿ ಬೆಲೆ ಬಾಳುವ ಕಾರ್ ಆಕ್ಸೆಸರೀಸ್ಗಳಾದ Honor Sports Android system, reverse camera, Android frame, fitting charge ಉಚಿತ. ಮೂರನೆಯ ಅದೃಷ್ಟಶಾಲಿಗೆ 10,000 ರೂಪಾಯಿ ಬೆಲೆ ಬಾಳುವ ಹಾನರ್ ಸ್ಪೋರ್ಟ್ಸ್ ಸೀಟ್ ಕವರ್ ಉಚಿತ. ಪ್ರಾರಂಭೋತ್ಸವದ ದಿನಾಂಕ 10-2-2024ರಂದು ನಮ್ಮ ಹಾಸನಾಂಬ ಕಾರ್ ಡೆಕೋರ್ಗೆ ಭೇಟಿ ಕೊಟ್ಟು ಈ ಕೂಪನ್ ಅನ್ನು ಕತ್ತರಿಸಿ ಲಕ್ಕಿ ಡಿಪ್ ಬಾಕ್ಸ್ನಲ್ಲಿ ಹಾಕುವುದು. ನಂತರ ಇದೇ ದಿನ ಸಂಜೆ 5 ಗಂಟೆಗೆ ಲಕ್ಕಿ ಡಿಪ್ ಮುಖಾಂತರ ಆಯ್ಕೆ ಮಾಡಲಾಗುವುದು. ಈ ಲಕ್ಕಿ ಡಿಪ್ನಲ್ಲಿ ಭಾಗವಹಿಸುವವರು ಯಾವುದೇ ಖರೀದಿಯನ್ನ ಮಾಡಬೇಕೆಂದಿಲ್ಲ, ಆದರೆ ತಮ್ಮ ಕಾರನ್ನು ತಂದು ನೋಂದಣಿ ಮಾಡುವುದು ಕಡ್ಡಾಯ. ಇನ್ನೇಕೆ ತಡ? ಇದೇ ಫೆಬ್ರವರಿ 10 ಸಂಜೆ 5 ಗಂಟೆಗೆ ನಡೆಯಲಿರುವ ಲಕ್ಕಿ ಡಿಪ್ನಲ್ಲಿ ಭಾಗವಹಿಸಿ ನಿಮ್ಮ ಅದೃಷ್ಟ ಪರೀಕ್ಷಿಸಿಕೊಳ್ಳಿ, ಬಹುಮಾನ ಗೆಲ್ಲಿರಿ. Hasanamba car decor, Tanneeruhalla circle, Hyundai showroom ಪಕ್ಕ, BM road, Hassan.
ಬೇಲೂರು ರಿಂಗ್ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಪ್ರಕೃತಿ ಗ್ರ್ಯಾಂಡ್ ವೆಜ್ ರೆಸ್ಟೋರೆಂಟ್. ನಮ್ಮಲ್ಲಿ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಮತ್ತು ಚೈನೀಸ್ ಸುಪ್ರಸಿದ್ಧ ತಿಂಡಿ ತಿನಿಸುಗಳು, ರೋಟಿ, ಕರಿ ಮತ್ತು ತಾಜಾ ಹಣ್ಣಿನ ಜ್ಯೂಸ್ ದೊರೆಯುತ್ತದೆ. ಮತ್ತು Maharaja Tandoori Point non veg multi cuisine restaurant ಪ್ರಾರಂಭವಾಗಿದೆ. ನಮ್ಮಲ್ಲಿ biryani, chicken 65, chicken ghee roast, chicken kebab ಇನ್ನಿತರೆ ಮಾಂಸಾಹಾರಿ ಖಾದ್ಯಗಳು ರುಚಿ ಮತ್ತು ಶುಚಿಯಾಗಿ ದೊರೆಯುತ್ತದೆ. ಆಕರ್ಷಕ ಹೊರಾಂಗಣ ಮತ್ತು ಕೂರಲು ವಿಶಾಲವಾದ ಸ್ಥಳಾವಕಾಶವಿದೆ. ಇಂದೇ ನಿಮ್ಮ ಕುಟುಂಬಸ್ಥರು ಮತ್ತು ಸ್ನೇಹಿತರೊಂದಿಗೆ ಭೇಟಿ ನೀಡಿ ಪ್ರಕೃತಿ ಗ್ರ್ಯಾಂಡ್ ವೆಜ್ ರೆಸ್ಟೋರೆಂಟ್ ಮತ್ತು Maharaja Tandoori Point non veg multi cuisine restaurant. ವಿಳಾಸ: near Dollars Residency, Belur ring ರಸ್ತೆ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ಸಂಖ್ಯೆ 9741546006.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಕರ್ನಾಟಕ ಸಂಗೀತ ಸೃಷ್ಟಿಕರ್ತರಾದ ತ್ಯಾಗರಾಜರ ಆರಾಧನೆ ಕಾರ್ಯಕ್ರಮ ರುದ್ರಪಟ್ಟಣದಲ್ಲಿ ಗಾನ ನಮನಗಳ ಮೂಲಕ ಆಚರಣೆ ಮಾಡಲಾಯಿತು. ರಾಜ್ಯದಲ್ಲಿ ಶಾಸ್ತ್ರೀಯ ಸಂಗೀತ ಗ್ರಾಮ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವ ರುದ್ರಪಟ್ಟಣ ಗ್ರಾಮದಲ್ಲಿ ವಿದ್ವಾನ್ RK Padmanabh ಅವರು ತ್ಯಾಗರಾಜರ ಆರಾಧನಾ ಕಾರ್ಯಕ್ರಮವನ್ನು ಶಾಸ್ತ್ರೀಯ ಸಂಗೀತ ಕಚೇರಿ ನಡೆಸುವ ಮೂಲಕ ತ್ಯಾಗರಾಜರಿಗೆ ಭಕ್ತಿಭಾವದ ಗಾನ ನಮನವನ್ನು ಸಲ್ಲಿಸಿದರು. ನಂತರ ಮಾತನಾಡಿದ ವಿದ್ವಾನ್ ಅವರು, ಕರ್ನಾಟಕ ಸಂಗೀತವನ್ನು ಪರಿಚಯಿಸಿದ ಮಹಾನ್ ಸಂಗೀತಗಾರರಲ್ಲಿ ಅಗ್ರಸ್ಥಾನ ಪಡೆದಿರುವ ತ್ಯಾಗರಾಜರ ಆರಾಧನೆಯನ್ನ ಅರ್ಕಲ್ಗೂಡು ರುದ್ರಪಟ್ಟಣದಲ್ಲಿ ನಡೆಯುತ್ತದೆ. ಆದರೆ ಕನ್ನಡ ನಾಡಿನಾದ್ಯಂತ ತ್ಯಾಗರಾಜರ ಆರಾಧನೆ ಜರುಗಬೇಕು, ಆಗಲೇ ನಾಡಿನ ಕಲೆ, ಸಂಗೀತ, ಸಂಸ್ಕೃತಿ ಉಳಿಸಲು ಸಾಧ್ಯ ಎಂದು ತಿಳಿಸಿದರು.
ಸುಮಾರು ಒಂದು 2-3 ತಿಂಗಳು ತ್ಯಾಗರಾಜ ಸ್ವಾಮಿಗಳ ಆರಾಧನೆ ಸಂಭ್ರಮ ಹಬ್ಬ ಕಲಾ ರಸಿಕರಿಗೆ, ಕಲಾವಿದರಿಗೆ ಭಾಳ ಆತ್ಮೀಯವಾದ ದಿವಸಗಳು. ಹಾಗೆಯೇ ಇವತ್ತು ಅಂದರೆ 4ನೇ ತಾರೀಕು, ಫೆಬ್ರವರಿ 4 ತಾರೀಕು, ಇವತ್ತು ಫೆಬ್ರವರಿ 4ನೇ ತಾರೀಕು ರುದ್ರಪಟ್ಟಣ ಗ್ರಾಮದಲ್ಲಿ ಸದ್ಗುರು ತ್ಯಾಗರಾಜ ಸ್ವಾಮಿಗಳ ಆರಾಧನೆಯ ಬಹಳ ಭಕ್ತಿಪೂರ್ವಕವಾಗಿ ಯಾವ ಆಡಂಬರವಿಲ್ಲದೆ ಗಾನ ಕುಸುಮಗಳಿಂದ ತ್ಯಾಗರಾಜರಿಗೆ ನಾವು ಸಮರ್ಪಣೆ ಮಾಡಿದ್ದೀವಿ. ಬೆಳಗ್ಗೆ 8 ಗಂಟೆಯಿಂದ ಸುಮಾರು 1:45 ತನಕ ನಿರಂತರವಾಗಿ ನಾದದ ಉಪಾಸನೆ ಆಗಿದೆ, ಅರ್ಚನೆ ಆಗಿದೆ. ಬಹುಶಃ ಹಾಸನ ಜಿಲ್ಲೆ ಒಳಗೆ ನಮ್ಮ ರುದ್ರಪಟ್ಟಣ ಗ್ರಾಮದಲ್ಲಿ ತ್ಯಾಗರಾಜ ಸ್ವಾಮಿಗಳ ಆರಾಧನೆ ಆಗುವಷ್ಟು ಕ್ರಮದಲ್ಲಿ ಇನ್ನೆಲ್ಲೂ ಆಗ್ತಾ ಇಲ್ಲ. ಜಾಸ್ತಿ ಆಗಲಿ ಅನ್ನೋದು ಅಭಿಲಾಷೆ. ಎಲ್ಲ ರೀತಿಯಲ್ಲೂ ಹಾಸನ ಜಿಲ್ಲೆ ಬಹಳ ವಿಶಿಷ್ಟವಾದ್ದು, ಸಾಂಸ್ಕೃತಿಕವಾಗಿ ಬಹಳ ವಿಶಿಷ್ಟವಾದ್ದು. ಅದರಲ್ಲೂ ರುದ್ರಪಟ್ಟಣ ಅಂತಂದರೆ ಅದು ಸಂಗೀತ ಗ್ರಾಮ ಆಗಿರೋದ್ರಿಂದ ತ್ಯಾಗರಾಜ ಸ್ವಾಮಿಗಳಿಗೆ ನಮ್ಮ ಭಕ್ತಿಪೂರ್ವಕವಾದ ಗಾನ ನಮನವನ್ನು ಬೆಳಗಿಂದ ಅರ್ಪಣೆ ಮಾಡಿದ್ದೇವೆ. ಈಗಾಗಲೇ ಅಲ್ಲಿ ಸಮಾರಾಧನೆ ಆಗ್ತಾ ಇದೆ. ಬಂದವರೆಲ್ರಿಗೂ ಯಾವ ತಾರತಮ್ಯವೂ ಇಲ್ಲದೆ, ಯಾವ ಜಾತಿ ಭೇದಗಳಿಲ್ಲದೆ, ಯಾವ ಧರ್ಮ ಭೇದವಿಲ್ಲದೆ, ಎಲ್ಲವೂ ನಾವೆಲ್ಲ ಒಂದು ನಾದದ ಅಡಿಯಲ್ಲಿ ನಾವೆಲ್ಲ ಒಂದು ಎನ್ನುವ ಭಾವದಿಂದ ಇವತ್ತು ತ್ಯಾಗರಾಜರನ್ನು ಆರಾಧನೆ ಮಾಡಲಾಗಿದೆ. ಸದ್ಗುರು ತ್ಯಾಗರಾಜರು ಎಲ್ರಿಗೂ ಶುಭವನ್ನು ಕೋರಲಿ ಅಂತ ಹೇಳಿ ಎಂದರೋ ಮಹಾನುಭಾವರು అందరికీ ವಂದನವು. ನಮಸ್ಕಾರ.
ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಫೆಬ್ರವರಿ 11ರಂದು ಶಿಕಾರಿಪುರದಲ್ಲಿ ರಾಜ್ಯ ಮಟ್ಟದ ಮಹಿಳಾ ಸ್ವಸಹಾಯ ಸಂಘಗಳ ಸಮಾವೇಶ ಹಾಗೂ ಗುರುವಂದನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಮಠದ ಆಡಳಿತ ಸಮಿತಿ ಸದಸ್ಯ ಈರಣ್ಣಯ್ಯ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘ ಸ್ಥಾಪಿತವಾಗಿದ್ದು, ಮಹಿಳೆಯರ ಆರ್ಥಿಕ, ಸಾಮಾಜಿಕವಾಗಿ ಸದೃಢವಾಗಿಸುವ ಸಲುವಾಗಿ ಸಂಘಗಳನ್ನು ಸ್ಥಾಪನೆ ಮಾಡಲಾಗಿದೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ತವರು ಜಿಲ್ಲೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಕಾರ್ಯಕ್ರಮ ನಡೆಯುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಹಿಂದೆ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ರಿಜಿಸ್ಟರ್ಡ್ ಪುಷ್ಪಗಿರಿ ಅಂತ ಒಂದು ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರ ಅಮೃತಹಸ್ತದಿಂದ ಉದ್ಘಾಟನೆಗೊಂಡು ಇವತ್ತು 5 ವರ್ಷಗಳಾಗಿದೆ. 5 ವರ್ಷಗಳಲ್ಲಿ ಸುಮಾರು 2000 ಸ್ತ್ರೀ ಶಕ್ತಿ ಸಂಘಗಳನ್ನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಮಾಡಲಾಗಿದೆ. ಸುಮಾರು ಒಂದು 40,000 ಸದಸ್ಯರುಗಳಿದ್ದಾರೆ ಅದರಲ್ಲಿ. ಇವತ್ತು ಮೂರನೇ ಸಮಾವೇಶ ದಿನಾಂಕ 11ನೇ ತಾರೀಕು, ಈ ತಿಂಗಳು 11ನೇ ತಾರೀಕು ಭಾನುವಾರ ಶಿಕಾರಿಪುರದಲ್ಲಿ ನಡೀತಾ ಇದೆ. ರಾಜ್ಯ ಮಟ್ಟದ ಸಮಾವೇಶ ಇದು, ಮೂರನೇ ಸಮಾವೇಶ ಇದು. ಮೊದಲು ಹಾವೇರಿ ನಡೆದಿತ್ತು, ಹಾಸನದಲ್ಲಿ ಒಂದು, ಹಾವೇರಿಯಲ್ಲಿ ಒಂದು, ಈಗ ಶಿಕಾರಿಪುರದಲ್ಲಿ ಮೂರನೇ ಸಮಾವೇಶ ನಡೀತಾ ಇದೆ. ರಾಜ್ಯ ಮಟ್ಟದ ಮಹಿಳಾ ಸಮಾವೇಶ ಇದು. ಎಲ್ಲ ರಾಜ್ಯ ಮಟ್ಟದಿಂದ ಎಲ್ಲ ಮಹಿಳೆಯರು, ಪುಷ್ಪಗಿರಿ ಮಹಾಸಂಸ್ಥಾನದ ಭಕ್ತಾದಿಗಳು ಹಾಗೂ ಅಲ್ಲಿರಂತಹ ನಮ್ಮ ನಂದಿಗುಡಿಗೆ ಒಂದು ಮಠ ಇದೆ, ಅಲ್ಲಿರಂತಹ ಒಂದು ಭಕ್ತಾದಿಗಳು ಎಲ್ಲ ರಾಜ್ಯದಿಂದ ಆಗಮಿಸಿ ಸುಮಾರು ಒಂದು 25,000 ರಿಂದ 30,000 ಮಹಿಳಾ ಕಾರ್ಯಕರ್ತರು ಸೇರುವಂತ ಒಂದು ಅವಕಾಶ ಇದೆ.
ಸುದ್ದಿಗೋಷ್ಠಿಯಲ್ಲಿ ಮಠದ ಆಡಳಿತಾಧಿಕಾರಿ ಕಿಟ್ಟಪ್ಪ, ವಿಜಯಕುಮಾರ್, ಯಶೋಧರ, ಅಜಿತ್, ಸತೀಶ್ ಉಪಸ್ಥಿತರಿದ್ದರು. Shri Raghavendra youth sports club ಇವರ ಸಂಯುಕ್ತಾಶ್ರಯದಲ್ಲಿ ಫೆಬ್ರವರಿ 8, 9, 10, 11ರಂದು ನಡೆಯಲಿರುವ ಸಿದ್ದರಾಮಯ್ಯ ಕಪ್ 2024ರ ಕ್ರಿಕೆಟ್ ಪಂದ್ಯಾವಳಿಯನ್ನು ಶಾಸಕರಾದ ಕೆಎಂ ಶಿವಲಿಂಗೇಗೌಡ ಉದ್ಘಾಟಿಸಲಿದ್ದಾರೆ ಎಂದು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್ ತಿಳಿಸಿದರು.
ಅರಕಲಗೂಡಿನ ಶ್ರೀ ರಾಘವೇಂದ್ರ ಯೂತ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು cricket tournament, mini leather ball cricket ಟೂರ್ನಮೆಂಟನ್ನು ಶ್ರೀ ರಾಘವೇಂದ್ರ youth sports ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ಸೇರಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಟೂರ್ನಮೆಂಟ್ ನಾಳೆ ಸಂಜೆ 6:30 ಗಂಟೆಗೆ ಉದ್ಘಾಟನೆಗೊಳ್ಳಲಿದ್ದು, ಈ ಒಂದು ಪಂದ್ಯಾಕೂಟಗಳು 4 ದಿನಗಳು ನಡೀತವೆ. ನಾಳೆ ಉದ್ಘಾಟನೆಗೊಂಡಂಥ ಪಂದ್ಯ 11ನೇ ತಾರೀಕು ಸಂಜೆ 8 ಗಂಟೆಗೆ ಸಮಾರೋಪ ಸಮಾರಂಭ, ಫೈನಲ್ನ ಮುಗಿಸಿ ಸಮಾರೋಪ ಸಮಾರಂಭನ ಏರ್ಪಡಿಸ್ತೀವಿ. ಈ ಒಂದು ಇದರಲ್ಲಿ 10 ತಂಡಗಳು ಈಗಾಗಲೇ ಏನು ಬಿಡ್ಡಿಂಗ್ನ ಮುಗಿಸಿ ಆಟ ಆಡಲಿಕ್ಕೆ ಸಜ್ಜಾಗಿ ನಿಂತಿದ್ದಾವೆ 10 ತಂಡಗಳು. ಈ ಒಂದು 10 ತಂಡದ ಎಲ್ಲ ಮಾಲೀಕರುಗಳು ಸನ್ನದ್ಧರಾಗಿ ಈ ಒಂದು ಟ್ರೋಫಿಗೆ ಸಿದ್ದರಾಮಯ್ಯ ಕಪ್ ಅಂತ ಹೇಳಿ 2024 ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಹೆಸರನ್ನ ಈ ಒಂದು ಕಪ್ಪಿಗೆ ಇಟ್ಟಿದ್ದು ಬಹಳ ಸಂತೋಷ. ಯಾಕೆ ಅಂತಂದ್ರೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮಾಡಿ ಇವತ್ತು ರಾಜ್ಯದಲ್ಲಿ ಜನ ಮನ ಗೆದ್ದಿರ್ತಕ್ಕಂಥ ಮುಖ್ಯಮಂತ್ರಿಗಳ ಹೆಸರನ್ನ ನಮ್ಮ ಅರಕಲಗೂಡಿನ ರಾಘವೇಂದ್ರ ಯೂತ್ ಸ್ಪೋರ್ಟ್ಸ್ ಕ್ಲಬ್ನ ಸದಸ್ಯರು ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಈ ಒಂದು ಇದರಲ್ಲಿ 1 ಲಕ್ಷ ಬಹುಮಾನ ಇರ್ತದೆ, ಮೊದಲನೇ ಬಹುಮಾನ. ಎರಡನೇ ಬಹುಮಾನ 75,000 ಇರ್ತದೆ, ಮೂರನೇ ಬಹುಮಾನ 55,000, ನಾಲ್ಕನೇ ಬಹುಮಾನ 25,000. ಜೊತೆಗೆ ಅತ್ಯಾಕರ್ಷಕ ಟ್ರೋಫಿಗಳನ್ನ ಒಳಗೊಂಡು ಈ ಒಂದು ಕಾರ್ಯಕ್ರಮವನ್ನು ನಾಳೆ ಸಂಜೆ 6:30 ಗಂಟೆಗೆ ನಮ್ಮ ಅರಸೀಕೆರೆ ಕ್ಷೇತ್ರದ ಶಾಸಕರಾದ ಶಿವಲಿಂಗೇಗೌಡರು ಏನು ಹೌಸಿಂಗ್ ಬೋರ್ಡ್ನ ಅಧ್ಯಕ್ಷರಾದ ಮೇಲೆ ಪ್ರಥಮವಾಗಿ ಅರಕಲಗೂಡಿಗೆ ಕಾಲಿಡ್ತಾ ಇದ್ದಾರೆ. ಅವರು ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದಂಥ ಬಿ ಶಿವರಾಮ್ರವರು, ಮಾಜಿ MLCಗಳಾದಂಥ ಗೋಪಾಲಸ್ವಾಮಿ ಅವರು, ನಮ್ಮ ಕಡೂರಿನ ಶಾಸಕರಾದ ಆನಂದ್ರವರು, ಹೊಳೆನರಸೀಪುರದ ಕಾಂಗ್ರೆಸ್ ಮುಖಂಡರಾದ ಶ್ರೇಯಸ್ ಪಟೇಲ್ರವರು, ಹಾಸನ ಜಿಲ್ಲಾ ಮಾಜಿ ಅಧ್ಯಕ್ಷರಾದಂಥ ಜಾವಗಲ್ ಮಂಜುರವರು, ಹಾಲಿ ಅಧ್ಯಕ್ಷರಾದ ಲಕ್ಷ್ಮಣ್ರವರು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ನಾಳೆ ಉದ್ಘಾಟನೆ ಮಾಡ್ತಾರೆ. ಅದೇ ರೀತಿ ಕ್ಲೋಸಿಂಗ್ ಫಂಕ್ಷನ್ನ ಕೆಆರ್ ನಗರ ಪಕ್ಕದ ಕೆಆರ್ ನಗರ ತಾಲೂಕಿನ ಶಾಸಕರಾದ ರವಿಶಂಕರ್ ಅವರು, ಮಾಜಿ ರಾಜ್ಯಸಭಾ ಸದಸ್ಯರಾದ ಜವರೇಗೌಡರು, ಮಂಜುನಾಥ್ ದತ್ತ ಅವರು ಹಾಗೂ ಹಲವಾರು ಮುಖಂಡರುಗಳು ಸೇರಿ ಈ ಒಂದು ಸಮಾರೋಪ ಸಮಾರಂಭನ ನಡೆಸಿಕೊಡ್ತಾರೆ.
ಹಾಸನದ ಹೇಮಾವತಿ ನಗರದಲ್ಲಿರುವ ಯತೀಂದ್ರ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ಕೆಎಚ್ ನಾರಾಯಣರವರ ಮೊದಲನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಸ್ವಾಗತ್ ನೇತೃತ್ವದಲ್ಲಿ ನೆರವೇರಿತು.
ನಮಸ್ತೆ. ಇವತ್ತು ಶ್ರೀಯುತ ಶ್ರೀ ಕೆ.ಎಸ್. ನಾರಾಯಣರವರ ಮೊದಲನೇ ವರ್ಷದ ಪುಣ್ಯಸ್ಮರಣೆಯನ್ನ ಯತೀಂದ್ರ ವಿದ್ಯಾಸಂಸ್ಥೆಯ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಯರು ಎಲ್ಲರೂ ಸೇರಿ ನಾವು ಆಚರಣೆ ಮಾಡಿದ್ದೀವಿ ಇವತ್ತು. ಈ ವಿದ್ಯಾಸಂಸ್ಥೆ 80ನೇ ದಶಕದಿಂದ ಶ್ರೀಯುತ ಕೆ.ಎಸ್. ನಾರಾಯಣವರು ಸ್ಥಾಪನೆ ಮಾಡಿ ಹಂತ ಹಂತವಾಗಿ ವಿವಿಧ ಕೋರ್ಸ್ಗಳನ್ನು ನಡೆಸಿ ಇವತ್ತು ಪ್ಯಾರಾಮೆಡಿಕಲ್ ಕೋರ್ಸ್ ನಡೆಸ್ತದೆ. ಆಕಸ್ಮಿಕವಾಗಿ ಅವರು ಹೋದ ವರ್ಷ ಇದೇ ತಾರೀಕಿನಂದು ನಿಧನರಾದರು. ಆದರೆ ಅವರು ಕಟ್ಟಿದ ಸಂಸ್ಥೆ ಚಿರಕಾಲವಾಗಿರಲಿ, ಅವ್ರ ಸಂಸ್ಥೆಯಲ್ಲಿ ಏನೇನು ಏಳಿಗೆಗೋಸ್ಕರ ಶ್ರಮಿಸಿದ್ರು ಅದೆಲ್ಲನೂ ನೆನಪಿಸ್ಕೊಳ್ತಾ ನಾವಿವತ್ತು ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸೋಕ್ಕೋಸ್ಕರ ಅವರ ಮೊದಲನೇ ವರ್ಷದ ಪುಣ್ಯಸ್ಮರಣೆನ ನಡೆಸೋಕ್ಕೋಸ್ಕರ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಹಾಗಾಗಿ ನಾವೆಲ್ಲ ಸೇರಿಕೊಂಡು ಇವತ್ತು ಅವರೊಂದು ಇದನ್ನು, ಅವ್ರೇನು ಒಂದು ವಿಷನ್ ಇತ್ತು, ಆ ವಿಷನ್ನ ಮುಂದಕ್ಕೆ ತಗೊಂಡೋಗ್ಬೇಕು, ಇನ್ನೂ ಎತ್ತರಕ್ಕೆ ತಗೊಂಡೋಗ್ಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರು, ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಹಾಸನ ಜಿಲ್ಲೆಯ ಜನತೆಯ ಮನಗೆದ್ದಿರುವ ಜಾಯಲುಕಾಸ್ ಸಂಸ್ಥೆಯು ಈಗ ಆಭರಣ ಪ್ರಿಯರಿಗೊಂದು ಸಂತಸದ ಸುದ್ದಿಯನ್ನ ನೀಡುತ್ತಿದೆ ಎಂದು ಹಾಸನದ ಜಾಯಲುಕಾಸ್ನ ಮುಖ್ಯಸ್ಥರಾದ ಪ್ರವೀಣ್ ಹೇಳಿದರು. ನಂತರ ಮಾತನಾಡಿದ ಅವರು, ಈ ಆಫರ್ ಕೆಲವೇ ದಿನಗಳು ಮಾತ್ರ ಲಭ್ಯವಿದ್ದು, ಈ ಸಂದರ್ಭದಲ್ಲಿ ಚಿನ್ನಾಭರಣದ ಮೇಕಿಂಗ್ ಚಾರ್ಜ್ನಲ್ಲಿ 50% ರಿಯಾಯಿತಿ ದೊರಕಲಿದೆ ಎಂದು ಹೇಳಿದರು.
ಎಲ್ಲ hassan ಜನತೆಗೂ ನಮಸ್ಕಾರ. ನಾವು ಜೋಯಾಲುಕ್ಕಾಸ್ ವತಿಯಿಂದ ಅತಿ ದೊಡ್ಡ ಒಂದು ಆಫರ್ ತಂದಿದ್ದೀವಿ. ಮೇಕಿಂಗ್ ಚಾರ್ಜ್ನಲ್ಲಿ 50% ಫ್ಲಾಟ್ ಡಿಸ್ಕೌಂಟ್. ಈ ಆಫರ್ ಆಲ್ರೆಡಿ ಪ್ರಾರಂಭವಾಗಿದೆ. ಈ ಆಫರ್ ಒಂದು ಈ ಮಂತ್ 18th ವರೆಗೆ ಇರುತ್ತೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸರ್ಕಾರಿ ಶಾಲೆ ಬಗ್ಗೆ ಮುತುವರ್ಜಿ ವಹಿಸಲು ಮಾಜಿ ಸಚಿವ ಹಾಗೂ ಶಾಸಕ ಎಚ್.ಡಿ. ರೇವಣ್ಣ ಸೂಚನೆ. ನೂತನ ಮನೆ ಕ್ಯೂರಿಂಗ್ಗೆ ನೀರನ್ನ ಹಾಕದಿರುವ ವಿಚಾರಕ್ಕೆ ಮಗನಿಂದ ತಂದೆಯ ಹತ್ಯೆ, ಮಗನ ಬಂಧನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಹೇಳಿಕೆ. ಮತ್ತು ದುರುದ್ದೇಶದಿಂದ ವ್ಯಕ್ತಿ ಹತ್ಯೆ, ಓರ್ವ ಆರೋಪಿಯ ಬಂಧನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.